ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Charu Gowda YouTube channel. So ಇವತ್ತು ನಾನು ಬಂದಿರೋದು ನಾಳೆ January six two thousand twenty six ದಿನ ನಮಗೆ ಮಂಗಳವಾರ ಬಿದ್ದಿರೋದ್ರಿಂದ, ಸೊ ಅವತ್ತು ನಮಗೆ ಸಂಕಷ್ಟಹರ ಚತುರ್ಥಿ ತುಂಬ ವಿಶೇಷವಾಗಿದೆ. ಸೊ ಅದ್ರ ಬಗ್ಗೆ ಮಾತಾಡೋಕ್ಕೆ ಇವತ್ತು ಬಂದಿದ್ದೀವಿ. ಸೊ ಇದು ಏನಕ್ಕೆ ತುಂಬ ವಿಶೇಷವಾಗಿದೆ, ಮತ್ತು ನಾವು ಉಪವಾಸ ಏನಕ್ಕೆ ಇರಬೇಕು, ಮತ್ತು ಉಪವಾಸ ಇರೋದಕ್ಕೆ ಸೈಂಟಿಫಿಕ್ ರೀಸನ್ ಕೂಡ ಇದೆ. ಸೊ ಅದೆಲ್ಲ ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. So keep watching. So ಇದು ನಾಳೆ ಬರ್ತಿರೋ ಸಂಕಷ್ಟಿನ ಅಂಗಾರಕ ಸಂಕಷ್ಟಿ ಅಂತ ಕರೀತಾರೆ. ಇದು ತುಂಬ ಶ್ರೇಷ್ಠವಾಗಿರೋದು ಅಂತ ಪರಿಗಣಿಸ್ತಾ ಇದ್ದಾರೆ. ಯಾಕಂದರೆ ಅದು ಮಂಗಳವಾರ ಬಿದ್ದಿರೋದ್ರಿಂದ. ಸೊ ಇದು ಸಂಕಷ್ಟಹರ ಚತುರ್ಥಿ ತುಂಬ ವಿಶೇಷವಾಗಿರೋದು. ಮತ್ತು ಆಚರಣೆ ಹೆಂಗೆ ಮಾಡ್ತಾರೆ ಅಂದರೆ, ಮಾಮೂಲಿ ಉಪವಾಸ ಇರ್ತಾರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ. ಸೊ ಸಾಯಂಕಾಲ ಎಷ್ಟೊತ್ತಿಗೆ ಅಂದರೆ ಚಂದ್ರೋದಯ ಆಗೋ ಟೈಮ್ಗೆ. ಸೊ ಅದು ನಿಮಗೆ ಸ್ಟಾರ್ಟ್ ಆಗೋದು ಟೈಮಿಂಗ್ಸ್ ಬಂದು ಸೊ ಟೈಮಿಂಗ್ಸ್ ಬಂದು ಏನಂದರೆ ಜನ್ವರಿ ಸಿಕ್ಸ್ತ್ ಮಂಗಳವಾರ ಬೆಳಗ್ಗೆ ಎಂಟು ಒಂದರಿಂದ ನಿಮಗೆ ಚತುರ್ಥಿ ಸ್ಟಾರ್ಟ್ ಆಗುತ್ತೆ. ಸೊ ಅದು ಯಾವ ಪಕ್ಷದಲ್ಲಿ ಬರುತ್ತೆ ಅಂದರೆ ಶುಕ್ಲ ಪಕ್ಷದಲ್ಲೇ ಯೂಶಲಿ ಬರೋದು. ತಿಂಗ್ಳಿಗೆ ಎರಡು ಸತಿ ನಮಗೆ ಚ ಸಂಕಷ್ಟಹರ ಚತುರ್ಥಿ ಬರುತ್ತೆ. ಸೊ ನೀವು ವರ್ಷದಲ್ಲಿ ಯಾವಾಗಲೇ ಮಾಡೋಕ್ಕಾಗಿಲ್ಲ ಅಂದರೂ, ಸೊ ಇನ್ನು ನಾಳೆ ದಿನ ನೀವು ವಿಶೇಷವಾಗಿ ಮಂಗಳವಾರ ಬಿದ್ದಿರೋ ದಿನ ನೀವು ಸಂಕಷ್ಟಹರ ಚತುರ್ಥಿ ಉಪವಾಸ ಮಾಡಿ ದೇವರಿಗೆ ನೀವು ಇಪ್ಪತ್ತೊಂದು ಗರ್ಕೆವನ್ನು ಅರ್ಪಿಸಿ ನಿಮ್ಮ ಇಷ್ಟಾರ್ಥಗಳನ್ನು ದೇವರಲ್ಲಿ ಬೇಡ್ಕೊಂಡ್ರೆ ಅದು ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ ಆಗಿದೆ. ಸೊ ಅದಕ್ಕೆ ನಾನು ಕೂಡ ಇರೋಣ ಅಂತ ಇದ್ದೀನಿ. ಸೊ ನೋಡೋಣ, ನಾನು ಅಂದ್ಕೊಂಡಿರೋದಾಗುತ್ತೋ ಇಲ್ವೋ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ದೇವ್ರಿಗೆ ಬಿಟ್ಟಿರೋದು, ವಿನಾಯಕ ನಮ್ಮ ವಿಘ್ನ ಎಲ್ಲ ದೂರ ಮಾಡಿ ನಮಗೆ ಎಲ್ಲ ಆಯುಸ್ಸು ಆರೋಗ್ಯ ಕೊಟ್ಟು ನಾವೇನು ಅಂದ್ಕೊಂಡಿದ್ದೀವಿ ಇಷ್ಟಾರ್ಥಗಳನ್ನು ನೆರವೇರಿಸಲಿ ಅಂತ ನಾನು ಬೇಡ್ಕೋತೀನಿ. ಸೊ ಮೇನಾಗಿ ನಮಗೆ ಬೆಳಗ್ಗೆಯಿಂದ ಉಪವಾಸ ಇದ್ದು ಚಂದ್ರೋದಯ ಯಾವಾಗ ಅದು ಚಂದ್ರೋದಯ ಆಗೋದು ಅಂದರೆ eight fifty four P M, ಅಂದರೆ ಎಂಟು ಐವತ್ನಾಲ್ಕಕ್ಕೆ ನಮಗೆ ಚಂದ್ರೋದಯ ಟೈಮಿಂಗ್ಸ್ ಇದೆ. ಸೊ ಅವತ್ತಿನ ದಿನ ನಾವೇನು ಮಾಡಬೇಕಂದ್ರೆ, ಸೊ ಬೆಳಿಗ್ಗೆ ಇಂದ ಸಾಯಂಕಾಲವರೆಗೂ ಉಪವಾಸ ಇದ್ದು ದೇವಸ್ಥಾನಕ್ಕೆ ಹೋಗಿ ನೀವು ಇಪ್ಪತ್ತೊಂದು ಗರಿಕೆ ಕೊಟ್ಟು ನಿಮ್ಮ ಇಷ್ಟಾರ್ಥಗಳನ್ನು ದೇವ್ರ ಹತ್ರ ಬೇಡ್ಕೊಂಡ್ಮೇಲೆ ನೀವು ಅದಾದಮೇಲೆ ಮೇಲೆ ನೀವು ಚಂದ್ರನನ್ನು ನೋಡಿಬಿಟ್ಟು ಮನೆಗೆ ನೀವು ಆದಷ್ಟು ಚಪಾತಿ ಮತ್ತು ಉಪ್ಪಿಟ್ಟನ್ನ ಸೇವಿಸಿ. ಸೊ ಆ ಥರ ನೀವು ಉಪವಾಸನ ಬಿಡ್ಬೋದು. ಸೊ ಇದೊಂದು ಆಚರಣೆ ಅವಾಗಿನ ಕಾಲದಲ್ಲೂ ಕೂಡ ನಮಗೆ ನಡೀತಾ ಬರ್ತಾ ಇದೆ. ಸೊ ಎಷ್ಟೊಂದು ಜನ ಸಂಕಷ್ಟಹರ ಚತುರ್ಥಿನ ಪಾಲಿಸ್ತಾ ಇದ್ದಾರೆ. ಸೊ ಅವರು ಅವ್ರಿಗೆ ಎಲ್ಲ ದೇವರು ಒಳ್ಳೇದಾಗಿ ಮಾಡಿದೆ ಅನ್ನೋ ಕಾರಣಕ್ಕೇ ಅವರು ಕಂಟಿನ್ಯೂ ಮಾಡ್ತಾ ಇರ್ತಾರಲ್ವ. ಸೊ ಅದೆಲ್ಲ ಅವ್ರವ್ರಿಗೆ ಬಿಟ್ಟಿರೋ ನಂಬಿಕೆಗಳು. ಸೊ ನೀವು ಕೂಡ ಮಾಡಂಗಿದ್ರೆ ಸೊ ನೀವು ಈ ಥರ ಮಾಡ್ಬೋದು. ಸೊ ಇದು ನಾನು ತಿಳ್ಕೊಂಡಿರೋ ಮಾಹಿತಿ. ಸೊ ಇನ್ನೊಂದು ಮೇನ್ ರೀಸನ್ ನಾನು ನೆಕ್ಸ್ಟು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಸೊ ಸೈಂಟಿಫಿಕ್ ರೀಸನ್ ಕೂಡ ಇದೆ ಏನಕ್ಕೆ ನಾವು ಉಪವಾಸ ಇರಬೇಕು. ಅದಕ್ಕೆ ಅವರು ಅವಾಗಿನ ಕಾಲದಲ್ಲೆಲ್ಲ ಅಟ್ಲೀಸ್ಟ್ ತಿಂಗ್ಳಿಗೆ ಒಂದು ಸತಿ ಈ ಸಂಕಷ್ಟ ಚತುರ್ಥಿ ಅನ್ನೋ ಒಂದು ಇದು ಕಾನ್ಸೆಪ್ಟ್ ಇಟ್ಕೊಂಡು ಆ ದಿನ ಆದರೂ ಜನ ಉಪವಾಸ ಇರ್ತಾರೆ ಅನ್ನೋ ಕಾರಣಕ್ಕೆ ಅದು ಇದು ಮಾಡ್ಕೊಂಡು ಬಂದಿರೋದು. ಸೊ ಸಂ ಏನದು ಸೈಂಟಿಫಿಕ್ ರೀಸನ್ ಅಂದರೆ, ಸೊ ನಾವು ದಿನಾ ತ್ರೀ ಟೈಮ್ಸ್ ತಿಂತಾನೆ ಇರ್ತೀವಲ್ವ. ಸೊ ಬೆಳಗ್ಗೆ ತಿಂತೀವಿ, ತಿರ್ಗಾ ಮಧ್ಯಾಹ್ನ ಒಂದು ಗಂಟೆ ಮೇಲೆ ತಿರ್ಗಾ ಊಟ ಮಾಡ್ತೀವಿ, ತಿರ್ಗಾ ನೈಟ್ ಡಿನ್ನರ್ ಮಾಡ್ತೀವಿ. ಸೊ ಕಂಟಿನ್ಯೂಸ್ ಏನಾಗತ್ತೆ ನಮಗೆ ಫುಡ್ ಗ್ರೈಂಡ್ ಆಗ್ತಾನೆ ಇರುತ್ತೆ ಊಟ ಹೊಟ್ಟೆ ಒಳಗಡೆ. ಸೊ ಮಿಷಿನ್ ಥರ ಓಡ್ತಾನೆ ಇರುತ್ತಲ್ವ. ಸೊ ನಿಮಗೆ ಯಾವುದೇ ಒಂದು machine three sixty five days ಓಡ್ತಾನೆ ಇದ್ದರೆ ಏನಾಗುತ್ತೆ, ಅದು ಒಂದಲ್ಲ ಒಂದಿನ ರಿಪೇರಿಗೆ ಬರುತ್ತಲ್ವ. ಸೊ ಅದೇ ಥರನೂ ಊಟ ಕೂಡ ಹೊಟ್ಟೆಲಿ ಕೂಡ ಅದು ಮಿಷಿನ್ ಥರ ವರ್ಕ್ ಆಗ್ತಾ ಇರುತ್ತೆ. ಸೊ ಅದು ಗ್ರೈಂಡ್ ಆಗ್ತಾನೆ ಇದ್ದರೆ ಒಂದಲ್ಲ ಒಂದಿನ ನಿಮಗೂ ಆರೋಗ್ಯ ಸಮಸ್ಯೆಗಳು ಬರ್ಬೋದು ಅನ್ನೋ ಕಾರಣಕ್ಕೆ ಅವರು ತಿಂಗ್ಳಿಗೆ ಒಂದ್ಸತಿ ಉಪವಾಸ ಇದ್ದರೆ ಸೊ ಅದಕ್ಕೂ ಕೂಡ ರೆಸ್ಟ್ ಸಿಗತ್ತೆ. ಲೈಕ್ ನೀವು ತಿಂದಲೇ ಇರುವಾಗ ಸೊ ಅದಕ್ಕೆ ಮೆಟಬಾಲಿಸಮ್ ಅಂತ ಅಂತಾರೆ. ಸೊ ಮೆಟಬಾಲಿಸಮಲ್ಲಿ ಏನು ವರ್ಕ್ ಆಗ್ತಾ ಇರುತ್ತೆ, ಸೊ ಅದಕ್ಕೆ ಸ್ವಲ್ಪ ರೆಸ್ಟ್ ಸಿಕ್ಕಿ ಫುಡ್ ಪ್ರೊಸೆಸಿಂಗ್ ಏನಾಗ್ತಾ ಇದೆ ಸೊ ಅದು ಕೂಡ ಸ್ಟಾಪ್ ಆಗುತ್ತೆ ಅನ್ನೋದು ಒಂದು ಸೈಂಟಿಫಿಕ್ ರೀಸನ್ ಆಗಿದೆ. ಹೊಟ್ಟೆ ಮತ್ತು ಕರಳಿಗೆ ವರ್ಕ್ ಆಗ್ತಾನೆ ಇರುತ್ತಲ್ವ, ಸೊ ಅದಕ್ಕಿರೋ ಕೆಲಸ ಮಾಡ್ತಾ ಇರುತ್ತೆ. ಸೊ ಅದ್ರದ್ದು ಒತ್ತಡ ಕಡಿಮೆ ಆಗುತ್ತೆ. ಸೊ ಅದೊಂದು ರೀಸನ್ ಅಂತ ಹೇಳ್ಬೋದು. ನೆಕ್ಸ್ಟು ನಿಮ್ಮ ದೇಹ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಸೊ ಅದು ಫ ಡಿಸೀಸ್ ಫೈಟ್ ಮಾಡೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಡಿಟಾಕ್ಸಿಫಿಕೇಷನ್ ಅಂತ ನಮಗೆ ಇದೆ. ಸೊ ಅದು ಕೂಡ ನಮಗೆ ಅದು ಅಂದರೆ ದೇಹ ಶುದ್ಧಿಗಳು, ಅಂದರೆ ಹೊಟ್ಟೆಲಿರೋ ನಿಮಗೆ ಡೈಜೆಷನ್ ಕೆಪಾಸಿಟಿ ಇನ್ನೂ ಹೆಚ್ಚಾಗುತ್ತೆ ಅಂತ ಕೂಡ ನಾವು ಇದರಲ್ಲಿ ನಾನು ತಿಳ್ಕೊಂಡಿರೋದು. ಸೊ ಇದು ಸಮ್ ಆಫ್ the reasons ನಾವು ಏನಕ್ಕೆ ಉಪವಾಸ, ಸೈಂಟಿಫಿಕ್ ರೀಸನ್ಸ್ ಏನಕ್ಕೆ ಉಪವಾಸ ಇರಬೇಕು ಅಂತ. ಸೊ ಆಮೇಲೆ ಇನ್ನೊಂದು ಏನು ಮೇನ್ ಪಾಯಿಂಟ್ ಅಂದರೆ ನಿಮಗೆ ಕಾನ್ಸಂಟ್ರೇಷನ್ ಪವರ್, ಚಂದ್ರೋ ಚಂದ್ರ ಏನಕ್ಕೆ ಚಂದ್ರನ ಚಂದ್ರೋದಯ ನಂತರನೇ ನೀವು ಊಟ ಮಾಡಬೇಕು ಅಂದರೆ, ಸೊ ಅದು ಮೇನ್ ರೀಸನ್ ಏನಂದರೆ ನಿಮಗೆ ಚಂದ್ರನ ಪ್ರಭಾವ ನಿಮ್ಮ ಮೇಲೆ ಬಿದ್ದಾಗ ಸೊ ಅದು ಕೂಡ ನಿಮಗೆ ಕಾನ್ಸಂಟ್ರೇಷನ್ ಮತ್ತು ಮೈಂಡ್ ಸ್ಟೇಬಲ್ ಆಗಿರತ್ತೆ ಅಂತ ಇದೊಂದು ರೀಸನ್ಸ್ ಅಂತಲೂ ಕೂಡ ಹೇಳ್ಬೋದು. ಸೊ ಇದೆಲ್ಲನೂ ಕೂಡ ನಾನು ತಿಳ್ಕೊಂಡಿರೋ ಮಾಹಿತಿ. ಸೊ ನಿಮ್ಗೇನಾದ್ರು ಇನ್ನೂ ಹೆಚ್ಚಿನ ಮಾಹಿತಿ ಗೊತ್ತಿದ್ದಲ್ಲಿ ನೀವು ಕೂಡ ನನಗೆ ಶೇರ್ ಮಾಡಿ. ಸೊ ನಾನು ತಿಳ್ಕೊತೀನಿ. ಸೊ ನಾನು ಏನಕ್ಕೆ ಈ ವಿಡಿಯೋ ಮಾಡಿದ್ದಂದರೆ, ಸೊ ಎಷ್ಟೊಂದು ಜನಕ್ಕೆ ನಂಬಿಕೆನೇ ಇರಲ್ಲ ಸಂಕಷ್ಟಹರ ಚತುರ್ಥಿ, ಅಯ್ಯೋ ಬಿಡಪ್ಪ ಉಪವಾಸ ಇರೋದು ಅಂತ. ಸೊ ಅದ್ರ ಹಿಂದಿನ ರೀಸನ್ ಕೂಡ ನಾವು ತಿಳ್ಕೊಂಡಾಗ ಸೊ ನಮಗೂ ಕೂಡ ನಮ್ಗೆ ಹೆಲ್ಪ್ ಆಗತ್ತೆ. ಸೊ ಉಪವಾಸ ಇರೋದ್ರಿಂದ ಸೊ ನಮಗೆ ಆರೋಗ್ಯ ಕೂಡ ಒಳ್ಳೆಯದು ಒಳ್ಳೆಯದಾಗತ್ತೆ. ಸೊ ನಮ್ಮ ಹೆಲ್ತ್ ಕಂಡೀಷನ್ಸ್ ಕೂಡ ತುಂಬ ಚೆನ್ನಾಗಿ ನೋಡ್ಕೋಬೋದು. ಮತ್ತು ಎಷ್ಟೊಂದು ಜನ ಓ ನಾನು ವೆಯ್ಟ್ ಆಗಿಬಿಟ್ಟಿದ್ದೀನಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಸೊ ಅದು ಅದು ಕೂಡ ಒಂದಿನ ನೀವು ಊಟ ಮಾಡಿಲ್ಲ ಅಂದರೆ ಸ್ವಲ್ಪ ಆದರೂ ನೀವು ವೆಯ್ಟ್ ಕಡಿಮೆ ಮಾಡ್ಕೊಬೋದು ಅನ್ನೋ ರೀಸನ್ಸ್ಗೆ ನಾನು ಅದು ಕೂಡ ಒಂದು ಆ್ಯಡ್ ಆನ್ ಆಗುತ್ತೆ. ಸೊ ಈ ಥರ ನಿಮಗೆ ತುಂಬ ಉಪಯೋಗಗಳು ಕೂಡ ಇದೆ. ಸೊ ನೀವು ಸಂಕಷ್ಟಹರ ಚತುರ್ಥಿನ ಚೆನ್ನಾಗಿ ಆಚರಿಸಿ, ಒಳ್ಳೆಯದಾಗಲಿ. ಸೊ ಇದರೆಲ್ಲ ಕೂಡ ಉಪಯೋಗಗಳಿದೆ. ಸೊ ನಿಮಗೂ ಕೂಡ ಹೆಚ್ಚಿನ ಮಾಹಿತಿ ಗೊತ್ತಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ. ಸೊ ನಾನು ತಿಳ್ ಕೂಡ ತಿಳ್ಕೊಂಡು ನೆಕ್ಸ್ಟ್ ನಿಮಗೆ ತಿಳ್ಸೋಕ್ಕೆ ಟ್ರೈ ಮಾಡ್ತೀನಿ. So thank you for watching. Please subscribe my channel and keep supporting. Thank you.